ഇത് ഇസ്റ്റിയൽ ഇൻഡ്രിയൽ ഏരിയ കൂടി ഇണ്ടസ്റ്റി

ಸೇರಿ ಮಾಡಿ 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 ಕೊನೆಗೆ ಅವರು ತೀರ್ಮಾನ ಮಾಡಿಪ್ ಆಗ್ಬೇಕು ಅಂತ ತೀರ್ಮಾನ ಮಾಡಿ ಇದನ್ನ ಅವ್ರದ್ದೇ ಯಾವ್ದಾದ್ರು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡ್ಬೇಕೆ ಅದ್ ತಿನ್ನು ನನಗೆ ಅವ್ರ ಇದನ್ನ ಬಿಡುಗಡೆ ಮಾಡಕ್ಕೆ ಅವಕೆಲ್ಲ ಎರಡು ಬಾರಿ ಇಪ್ಪ ಅವ್ರಿ ಬಿಡುಗಡೆ ಮಾಡಕ್ ಆಗಿಲ್ಲ ಬಿಜೆಪಿ ಜೊತೆ ಸರ್ಕಾರ ಮಾಡಿದ್ರೆ ಕೂಡ ಅವ್ರಿಗೆ ಮಾಡೋಕ್ಕಾಗಿಲ್ಲ ಮಾಡೋಕ್ಕಾಗ ಈ ಮಧ್ಯದಲ್ಲಿ ಈ ಜಾಗನೆಲ್ಲ ಬಿ ಎಲ್ ಎಫ್ಗೆ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಬಿ ಎಲ್ ಎಫ್ ಅವ್ರು ಬಿ ಎಲ್ ಎಫ್ ಅವರು ಬಂದು ಇಲ್ಲಿ ನೀರು ಉಷ್ಭಾವುದು ನದಿ ನೀರು ಇದ್ರೆಲ್ಲ ನೋಡ್ಕೊಂಡು ಮನೆಗೆ ನಂಬಿಕೆನೂ ಆಗೋದಿಲ್ಲ ಅವರು ಕೂಡ

ಮಡಿ ರಾಯ್ತ್ರ ಕಡಿಮೆ ರೈತ್ರ ಇಲ್ಲ ಅಲ್ಲ ಅವರು ಅವೇ ಕೇಳಿ ಮೀಟಿಂಗ್ ಕರೆದಿದಾವೆ ಅವರು ರೈತ್ರ ಕೂಡ ಕೊಟ್ಟು ದಿಮ್ಮೇಗಡನ ಕೊಟ್ಟು ದಿಮ್ಮೇಗಡ ಎಷ್ಟು ನಮ್ಮ ಸರ್ಕಾರಿ ದಾಖಲೆ ಏನಿರೋದು ನಿಮ್ಮ ಜನ್ಮ ಜಿಲ್ಲೆಗೆ ಗೌರವ ಬರಬೇಕು ಅಂತ ನೀವು ನಂಬಿಕೆ ಅಧಿಕಾರೀರ್ ಕೊಟ್ಟಿದ್ದೀವಿ ಕೊಟ್ಟಾದ ಮೇಲೆ ಕೊನೆಗೆ ಆಗ ಇಲ್ಲೇ ಸಿದ್ದರಾಮಯ್ಯ ರಾಜೂ ಮಂತ್ರಿ ಆದಾಗ ಇದನ್ನ ಒಂದು ಹೊಸ ರೂಪ ಗೌರವವನ್ನು ತೀರ್ಮಾನ ಮಾಡಿದ್ದಾರೆ ಯಾರು ಕೂಡ ಈ ಒತ್ತಡ ಇತ್ತು ಇದನ್ನ ಪ್ರಯುಕ್ತ ಆದರೆ ಕಾನೂನು ಚೌಕಟ್ಟಿನಲ್ಲಿ ಇದು ಬಹಳ ಆಗುದಿಲ್ಲ ಅನ್ನೋದು ಬಂದ ಮೇಲೆ ನಮ್ಮ ಕಾಲೇಜರ್ ನಾನು ಅದಕ್ಕೆ ಈ ಮಧ್ಯದಲ್ಲಿ ನೋಟಿಫಿಕೇಶನ್ ಆದಾಗ ಇದು ಗೈಡೆನ್ಸ್ ನಲ್ಲಿ ಬಹಳ ಕಡಿಮೆಗೆ ಇರಬಹುದಾಗಿದೆ ಹಿಂದೆ ನಮ್ಮ ಏನು ನಮ್ಮ ಇಂಡಸ್ಟ್ರಿಯಲ್ಲಿ ಆರು ಲಕ್ಷ ಐದು ಲಕ್ಷ ಏಳು ಲಕ್ಷ ಎಂಟು ಲಕ್ಷಕ್ಕೆ

ನಮ್ಗೆ ಏನು ಮಾಡೋದು ಆಯ್ಕೆ ಕೊನೆಗೆ ಅವ್ರಿಗೆ ಇನ್ವೆಸ್ಟಿಟ್ರೆ ಮೈನ್ ರೋಡ್ ಇದೆ ಈಗ ನಾವು ನಿಮ್ಗೇನಾದ್ರು ಮಾಡಿ ಸಹಾಯ ಮಾಡೋದು ಬಾಲಕೃಷ್ಣ ಅವರು ನೂರು ಮೀಟಿಂಗ್ ಮಾಡೋರು ಬಾಲಕೃಷ್ಣ ಇನ್ಸೋಸಿಯ ಅಧಿಕಾರಿಗಳು ಕಟ್ಬೌಟ್ರು ಯಾವ ರೀತಿ ಮಾಡ್ಬೋದು ಏನು ಮಾಡಬಹುದು ಅನ್ನೋದು ನೂರು ಮೀಟಿಂಗ್ ನಿಮಗೆ ಸಹಾಯ ಮಾಡಿಕೊಳ್ಳೋದು ಖರೀದಿ ಮಾಡ್ತೀವಿ ಅವ್ರಿಗೂ ಜವಾಬ್ದಾರಿ ಇಲ್ಲ ಅವರು ಎಮ್ ಎಲ್ ಅಧಿಕಾರಿ ಮೀಟಿಂಗ್ ಬೇಕಿಲ್ಲ ನಮಗೆ ನಮ್ಮ ಹತ್ರ ಬರಬೇಕು ನಮ್ಮ ಹತ್ರ ಬರ್ಬೇಕು

ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಒಂದುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಅಂತ ಈಗ ಇವ್ರು ನಿಮ್ ಪರ ಇಲ್ಲ ಯಾವೊಂದು ಇಶ್ಯೂ ಯಾವ ಅಕ್ವಿಷನ್ ಮಾಡ್ದ ಅವ್ನ ಪರನ ಯಾರು ಬಿಜೆಪಿ ಗೌರ್ಮೆಂಟ್ ಇದನ್ನ ದುಡ್ಡು ಕೊಡ್ಸಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನ ಯಾರು ನಿಮ್ ಪರ ಯಾವ ಇಲ್ಲ ನಿಮ್ ಪರ ಏನಾರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಹಳ ಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಅಂತ ತಿಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನು ತಾರಿದ್ದೇನೆ ನಾನು ಯಾಕಂದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೋಕ್ ಆಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಅದು ನಿನ್ನೆ ಕೂಡ ನಾನು ಕೆ ಕೆಬಿಜಿ ಎನ್ ರೈತರು ನಾನು ಕೃಷ್ಣ ಮೇಲ್ದಂಡೆ ಯೋಜನೆ ಆ ರೈತರು ಕರ್ಷಿಸ್ಬಿಟ್ಟು ಅವ್ರದ್ದು ಕೂಡ ನಿಮ್ಗಿನ ದೊಡ್ಡ ಸಮಸ್ಯೆ ಇದೆ ಎಪ್ಪತ್ಮೂರು ಸಾವಿರ ಎಕರೆ ಕಡೆ ಐವತ್ತು ಸಾವಿರ ಒಂದ್ ಕಡೆ ಕ್ಯಾನಲ್ಗೆ ಎಪ್ಪತ್ಮೂರು ಸಾವಿರ ಕಡೆ ಮುಳುಗಡೆ ಅವ್ರಿಗೆ ಏನ್ ತೀರ್ಮಾನ ಮಾಡಬೇಕು ಅನ್ನೋದು ಕೂಡ ಇದೆ ಈಗ ಬೇಕೆದಾಟಿ ಯೋಜನೆ ಅದಕ್ಕೂ ಕೂಡ ಯಾವ ರೀತಿ ಅಕ್ವಿಷನ್ ಮಾಡಬೇಕು ಅಂತಿದೆ ಇದು ಬರೀ ಬೆಂಗಳೂರು ಸುತ್ತಮುತ್ತ ಈಗ ಇದಕ್ಕೆ ಬಿಡಿ ಐ ಅಕ್ವಿಷನ್ ಆಗಿದೆ ಏನ್ ತೀರ್ಮಾನ ಆಯಿತು ಎಲ್ಲ ಕೋರ್ಟ್ ಹೋದ್ರು ಕೊನೆಗೆ ಸುಪ್ರೀಂ ಕೋರ್ಟ್ ಅವರು ತೀರ್ಮಾನ ಮಾಡಿದ್ರು ಏನ್ ಮಾಡಿದ್ರು ನಾನು ಹೊಸದಾಗ ಯಾವುದು ನಾನು ಮಾಡಕ್ ಈಗ ನೈಸ್ ಅವರು ಕೂಡ ನೋಟಿಫಿಕೇಶನ್ ಮಾಡಿದ್ದಾರೆ ವಜಾ ಮಾಡೋಕ್ಕಾಗಲಿಲ್ಲ ಬಾನೂರಿನಲ್ಲಿ ಬೇಕಾದೇಶಕ್ಕೆ ಒಕ್ಕಟ್ಟಿದೆ ಹಿಂದೆ ಸ್ಪೆಸಿಫಿಕ್ ಆಗಿ ನೋಟಿಸ ಮಾಡಿದರೆ ಅದನ್ನು ರೇಟು ಅವತ್ತಿನ ಕಾಲಕ್ಕೆ ರೇಟ್ ಕೊಡಬೇಕು ಅಂತಲೇ ಸುಪ್ರೀಂ ಕೋರ್ಟ್ ಆಗಿದೆ ಆದರೆ ನಾನು ಇವತ್ತು ಬೇರೆಯವ್ರಿಗೆ ನಾನು ಇದನ್ನೆಲ್ಲ ಮಾಡೋಂಥ ಸಂದರ್ಭದಲ್ಲಿ ಈಗ ಪರಿಪಲ್ಗಳಿಗೆ ಉತ್ತರ ಭಾಗದಲ್ಲಿ ಪರಿಫಲ್ ನೈಸು ಆ ಕಡೆ ಏನು ಮಾಡಿದೆ ಅದಕ್ಕೆ ನಾನು ಮೊನ್ನೆ ತೀರ್ಮಾನ ಮಾಡಿ ಹೋರ್ಟಲ್ ಒಂದು ತೀರ್ಮಾನ ಇದ್ದು ಕೂಡ ರೈತರು ಹಾಳಾಗಬಾರ್ದು ರೈತರಿಗೆ ಏನಾದ್ರು ಒಂದು ಪರಿಹಾರ ಕೊಡಬೇಕು ಅಂತೇಳಿ ಅವ್ರಿಗೆ ಜಮೀನು ಕೊಡೋ ಬೇಕಾದವ್ರಿಗೆ ಇಷ್ಟು ಪರ್ಸೆಂಟ್ ಜಮೀನು ಕಮರ್ಷಿಯಲ್ ಬೇಕಾದವ್ರಿಗೆ ఒ రేటు రెసిడెన్షియల్ బేకీ నలవత్ పర్సెంట్ కమర్షియల్ రేటు ఒప్పోకే డబల్ ప్రైజు అంతి తీర్మాన డిసిషన్ కొట్టీ రైతుల కద్ధు అదే ఇప్ప సవర కో రూపాయ్ సాల తగ్గూ అదే ఇల్లు కూడా ఇవతర నాలుగు నమ్మ ఆఫీసర్స్ అంతెడి ఇకూ కూడా సాల తో సుమారు హిర కో రూపాయ సీళ్ళు కూడా సుమారు ಎಪ್ಪತ್ತು ಪರ್ಸೆಂಟ್ ಜನ ಮೂವತ್ತು ಪರ್ಸೆಂಟ್ ನೀವು ಅರ್ಜಿ ಕೊಟ್ಟಿದ್ದೀರಿ ಇದು ಆಗುದಿಲ್ಲ ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ ನಾನು ಇಲ್ಲ ಅಂತ ನಾನು ಹೇಳಿದ್ರು ಎಪ್ಪತ್ತು ಪರ್ಸೆಂಟ್ ಇನ್ಕ್ಲೂಡಿಂಗ್ ದಿ ಕುಮಾರಸ್ವಾಮಿ ಧರ್ಮಪತ್ನಿ ಸೇರಿ ನಮಗೆ ಕಾಂಪನ್ಸೇಷನ್ ನಮಗೆ ಕೈಯಲ್ಲಿ ನೇರ ಕೊಡಿ ಅಂತ ಅವರು ಕೂಡ ಅವರು ಮಗ ಇಬ್ಬರು ಕೂಡ ಅವರು ಕೂಡ ಕೊಟ್ಟಿದ್ದಾರೆ ನಿಮ್ಮ ರೈತರು ನಾನು ಇದು ನಮ್ಗೆ ನಿಮ್ಗೆ ಅಡ್ಮಿಷನ್ ಮಾಡೋಕ್ಕೆ ಬಂದಿದ್ದರೂ ನಮ್ಗೆ ಅವಶ್ಯಕತೆ ಬಟ್ ಈಗ ನಾನು ಗುಡ ಸೇರಿ ಇಲ್ಲ

વળગ માળ દોના કેત મટરી દેતા છે મિતીરા સા સાહેબ મિતીરા આ છે સહાયક જનમ નુડે નમ જનમ નુડે આ બધા કુતરેયા કે આ શું મંત્રીગળો મંત્રીગળો ના કેલા કયો કોટીતલા ના એને શું માંડવો